Belagavi ಜಿಲ್ಲೆ ಖಾನಾಪುರ ತಾಲೂಕಿನ ಶಾಸಕ ವಿಠ್ಠಲರಾವ್ ಅವರ ಶಾಸಕ ಸ್ಥಾನ ರದ್ದುಗೊಳಿಸುವಂತೆ ಖಾನಾಪುರ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ತಹಸೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ದೂರು ಸಲ್ಲಿಸಿದರು. ಪಟ್ಟಣದ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ Karnataka Rakshana Vedike ತಾಲೂಕು ಘಟಕದ ಪದಾಧಿಕಾರಿಗಳು ಪ್ರತಿಭಟನೆ ಮಾಡುವುದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರುವ ಪ್ರತಿಯೊಬ್ಬರ ಹಕ್ಕು. ಆದರೆ ಶಾಸಕ ವಿಠ್ಠಲ್ ಹಲಗೇಕರ್ ಅವರು ಹೋರಾಟಗಾರರಿಗೆ ದಮ್ಮು ತಾಕತ್ತಿನ ಬಗ್ಗೆ ಮಾತನಾಡಿದ್ದು ವಿಷಾದನೀಯ. ಇದ್ದರೆ ನನ್ನ ಮನೆಗೆ ಮುತ್ತಿಗೆ ಹಾಕಿ ಎಂದು ಹೆದರಿಸುತ್ತಿರುವುದು ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿದೆ. ಆದ್ದರಿಂದ ಇಂತಹ ಶಾಸಕರನ್ನ ಶಾಸಕ ಸ್ಥಾನದಿಂದ ಕೂಡಲೇ ವಜಾ ಮಾಡಬೇಕು ಎಂದು ಕರವೇ ತಾಲೂಕು ಅಧ್ಯಕ್ಷ ವಿಠ್ಠಲ್ ಹಿಂಡಲ್ಕರ್ ಆಗ್ರಹಿಸಿದರು. ಈ ವೇಳೆ ಮಾತನಾಡಿದ ಅವರು, ನಮ್ಮ ತಾಲೂಕು ಬಡ ತಾಲೂಕು, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಮಕ್ಕಳನ್ನ ಸೇರಿಸುವಷ್ಟು ಶ್ರೀಮಂತರಲ್ಲ. ಆದ್ದರಿಂದ ನಮ್ಮ ಮಕ್ಕಳು ಶಿಕ್ಷಣ ವಂಚಿತರಾಗುತ್ತಿದ್ದು ಶಾಸಕರಿಗೆ ಅದರ ಅರಿವಿಲ್ಲ ಎಂದು ಕಾಣುತ್ತದೆ. ಆದ್ದರಿಂದ ಸರ್ಕಾರಿ ಶಾಲೆಯನ್ನ ವಾಪಸ್ ಪಡೆಯಬೇಕೆಂದು ಪ್ರತಿಭಟನೆ ಮಾಡುವುದು ಸಾರ್ವಜನಿಕರ ಹಕ್ಕಾಗಿದೆ. ಆದರೆ ಶಾಸಕರು ಹೋರಾಟಗಾರರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು ಸರಿಯಲ್ಲ. ಮುಂದಿನ ನಾಲ್ಕು ದಿನಗಳಲ್ಲಿ ಶಾಸಕರು ಹೋರಾಟಗಾರರ ಕ್ಷಮೆ ಕೇಳದಿದ್ರೆ ಶಾಸಕರ ಮನೆಗೆ ಮುತ್ತಿಗೆ ಹಾಕಿ ನಮ್ಮ ತಾಕತ್ತು ತೋರಿಸಬೇಕಾಗುತ್ತದೆ ಎಂದರು. ಈ ವೇಳೆ ಮಾತನಾಡಿದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಶರಥ್ ಬನೋಶಿ, ಇಟಗಿ ಗ್ರಾಮಸ್ಥರು ಪ್ರೌಢಶಾಲೆ ಹೋರಾಟ ಪಕ್ಷಾತೀತ. ಈ ಕುರಿತಾಗಿ ಸಾಕಷ್ಟು ಬಾರಿ ಶಾಸಕರನ್ನ ಸಂಪರ್ಕಿಸಿದರೂ ಶಾಸಕರು ಸ್ಪಂದಿಸಿರಲಿಲ್ಲ ಹಾಗೂ ಪ್ರತಿಭಟನೆಗೂ ಬಂದಿರಲಿಲ್ಲ. ಹೋರಾಟಕ್ಕೆ ಬಾರದ ಶಾಸಕರು ಖಾನಾಪುರದಲ್ಲಿ ಕುಳಿತು ಹೋರಾಟಗಾರರ ಬಗ್ಗೆ ಹಾಗೂ ರಕ್ಷಣಾ ವೇದಿಕೆ ಕಾರ್ಯಕರ್ತರ ಬಗ್ಗೆ ಹಗುರವಾಗಿ ಮಾತನಾಡಿದ್ದು ಖಂಡನೀಯ. ನಾವು ಶಾಸಕರನ್ನ ಕೇಳುವುದೊಂದೇ, ಶಾಸಕರೇ, ನಿಮಗೆ ದಮ್ಮು ತಾಕತ್ತು ಇದ್ರೆ ತಾಲೂಕಿನ ರಸ್ತೆಗಳನ್ನ ರಿಪೇರಿ ಮಾಡಿಸಿ, ನೂರು ವರ್ಷಗಳ ಇತಿಹಾಸವಿರುವ ಶಾಸಕರ ಮಾದರಿ ಶಾಲೆ ಸುಧಾರಿಸಿ, ಇಲ್ಲವಾದಲ್ಲಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟೆ ಮನೆಗೆ ಹೋಗಿರಿ ಎಂದು ಆಕ್ರೋಶ ಹೊರಹಾಕಿದ್ರು.
ಮೊನ್ನೆ ದಿವಸ ಇಟಗಿ ಗ್ರಾಮದಲ್ಲಿ ಉನ್ನತೀಕರಿಸಿದಂಥ ಪ್ರೌಢಶಾಲೆಯನ್ನು, ಬಾಲಕಿಯರ ಪ್ರೌಢಶಾಲೆಯ ಸಲುವಾಗಿ ಹೋರಾಟ ನಡೀತು. ಆ ಹೋರಾಟದಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಪಕ್ಷ ಸಂಘಟನಾತ್ಮಕವಾಗಿ ಎಲ್ಲರೂ ಹೋರಾಟ ಮಾಡಿದ್ದು ನಿಜ, ಅದರಲ್ಲಿ ಎರಡು ಮಾತಿಲ್ಲ. ಯಾಕಂತಂದ್ರೆ ಆ ಇಟಗಿ ಗ್ರಾಮಸ್ಥರು ಸುಮಾರು ಎರಡು ತಿಂಗಳಿಂದ ಅವ್ರದ್ದು ಸತತವಾದಂಥ ಹೋರಾಟ ಇದೆ. ನಮ್ಮೂರಿಗೆ ಬಂದಂಥ ಆ ಶಾಲೆ ನಮ್ಮೂರಲ್ಲೇ ಮುಂದುವರಿಬೇಕಂತಕ್ಕಂಥ ಮಹದಾಶೆ ಅವ್ರದ್ದಿತ್ತು. ಯಾವಾಗ ಶಾಸಕರು ಅದಕ್ಕೆ ಸ್ಪಂದಿಸಿಲ್ಲ, ಜಿಲ್ಲಾ ಉಸ್ತುವಾರಿಗೂ ಕೂಡ ಹೋಗಿ ಭೇಟಿ ಆದ್ರು ಹುಡುಗರು, ಅವರು ಕಟ್ ಕಷ್ಟಂತ ಪಟ್ಟಂತ ಕಷ್ಟ ಅಷ್ಟಿಷ್ಟಲ್ಲ. ಹೀಗಿರುವಾಗ ಹೋರಾಟ ಮುಗೀತು. ಹಿಂದಿನ ಶಾಸಕರು, ಮಾಜಿ ಶಾಸಕರು ಬಂದು, ಈಗ ಅವರ ಸರ್ಕಾರ ಇದೆ, ಡಾಕ್ಟರ್ ಅಂಜಲಿ ತಾಯಿ ನಿಂಬಾಳ್ಕರ್ ಅವರು ಸ್ಥಳದಲ್ಲೇ, ಪ್ರತಿಭಟನಾ ಸ್ಥಳದಲ್ಲೇ ಮಳೆ ಆಗ್ತಿತ್ತು, ಅಂಥದ್ರಲ್ಲೂ ಕೂಡ ಕೂತು ಶಿಕ್ಷಣ ಸಚಿವರ ಜೊತೆ ಮಾತಾಡಿ, ಮಧು ಬಂಗಾರಪ್ಪನವರ ಜೊತೆ ಮಾತಾಡಿ ಆದೇಶವನ್ನ ಈ ಕೂಡಲೇ ಹೊರಡಿಸ್ತೀವಿ ಅಂತೇಳಿ ಸ್ಪಾಟ್ ಮೇಲೆ ಡಿಸಿಷನ್ ತಂದ್ರು. ಡಿ ಡಿ ಪಿ I ಬಂದಿದ್ರು, ಸಮಸ್ಯೆ ಮುಗಿದೋಗಿತ್ತು, ಯಾವುದೂ ಸಮಸ್ಯೆ ಇದ್ದಿರಲಿಲ್ಲ. ಆದರೆ ಈ ಹೋರಾಟದ ಬಗ್ಗೆ ಮಾನ್ಯ ಶಾಸಕರು ಒಂದು ಗ್ರಾಮಸ್ಥರ ವಿರುದ್ಧವಾಗಿ ಮಾತಾಡಿರ್ತಕ್ಕಂಥದ್ದು ಹಾಗೂ ಅದ್ರ ಜೊತೆಗೆ ಸಂಘಟನೆಯನ್ನ ಸಂಘಟನಾತ್ಮಕವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ದಮ್ ಇದ್ರೆ ಬರಲಿ, ತಾಕತ್ತಿದ್ರೆ ಬರಲಿ ಅಂತ ಮಾತಾಡಿದ್ರು. ಆದ್ರೆ ಶಾಸಕರು ಏನು ಮಾತಾಡಿದ್ದಾರೆ ಪ್ರತಿಯೊಂದು ಮಾತಿನಲ್ಲೂ ಪ್ರತಿಯೊಂದು ಶಬ್ದದಲ್ಲೂ ಕೂಡ ತಪ್ಪಿದೆ. ಯಾಕಂದ್ರೆ ಮುಖ್ಯವಾಗಿ ಇದಕ್ಕೆಲ್ಲ ಕಾರಣ ಅಂತಂದ್ರೆ ಮುಖ್ಯವಾಗಿ ಅವ್ರದ್ದು ಅರ್ಧೋಟ ನಾಲೆಜ್, ಹಾಫ್ ನಾಲೆಜ್ ಇದೆ. ಅವರಿಗೆ ಪೂರ್ಣ ಪ್ರಮಾಣದ ಕನ್ನಡ ಬರೋದಿಲ್ಲ. ಕನ್ನಡ ಅಂತೂ ಅವ್ರಿಗೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನಾನು ಮಾತಾಡಿದಂಥ ವಿಡಿಯೋದಲ್ಲಿ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಎರಡು ತಿಂಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಈ ಪ್ರತಿಭಟನೆಯಲ್ಲಿ ನೀವು ಪಾಲ್ಗೊಂಡು ಆ ಇಟಗಿ ಗ್ರಾಮಸ್ಥರಿಗೆ ಏನಾದ್ರೂ ಹೇಳ್ರಿ ಅಂತಂದ್ರೆ ಅವ್ರು ಬರ್ಲಿಲ್ಲ. ಅವ್ರ ಸಹಚರರು ಯಾರಿದ್ರು ಅವ್ರನ್ನೂ ಕಳಿಸ್ಬೇಕಾಗಿತ್ತು, ಅವ್ರನ್ನೂ ಕಳಿಸ್ಲಿಲ್ಲ. ಹಾಗಾಗಿ ನನ್ನ ಮನೆಗೆ ಕೀಲಿ ಹಾಕ್ತಾರೆ, ಚಾವಿ ಹಾಕ್ತೇನೆ ಅಂತ ಹೇಳಿದ್ದಾರೆ. ದಮ್ ಇದ್ರೆ ನಾವು ಚಾವಿ ಹಾಕ್ತೇನೆ ಅಂದಿಲ್ಲ ಸ್ವಾಮಿ, ನಾವಂದಿದ್ ವಿಚಾರ ನೀವು ಈ ಹೋರಾಟಕ್ಕೆ ಬಂದು ಈ ಸಮಸ್ಯೆಯನ್ನ ಬಗೆಹರಿಸಲಿಲ್ಲ ಅಂತಂದ್ರೆ ಪಾದಯಾತ್ರೆ ಮುಖಾಂತರ ನಿಮ್ಮ ಮನೆಗೆ ಬಂದು ಘೇರಾವ್ ಹಾಕ್ತೀವಿ ಅಂತ ಹೇಳಿದೀವಿ.
ಈ ಸಂದರ್ಭದಲ್ಲಿ ತಾಲೂಕಾ ಉಪಾಧ್ಯಕ್ಷರಾದ ಜಯವಂತ್ ನಿಡಲ್ಕರ್, ಭರ್ತೇಶ್ ಜೋಳದ್, ತಾಲೂಕಾ ಸಂಚಾಲಕರಾದ ಉದಯ್ ತೇಗೂರ್, ನಾರಾಯಣ್ ಸಾವಂತ್, ತಮ್ಮಣ್ಣ ಗವನಾಳಿ, ರವಿ ಮಾದಾರ್, ರಾಮಚಂದ್ರ ಪಾಟೀಲ್, ಇಟಗಿ ಗ್ರಾಮಸ್ಥರಾದ ಕಲ್ಮೇಶ್ ಮುತ್ನಾಳ್, ವಿಠಲ್ ಕಿರೋಜಿ, ಕೇದಾರಿ ಸೋನಪ್ಪನವರ್, ಕಲ್ಮೇಶ್ ಬಳಗಪ್ಪನವರ್, ಪ್ರಸನ್ನ ಹುಣಶಿಕಟ್ಟಿ, ವಿಠಲ್ ಪುಂಡಿ, ಅದೃಶ್ ಸೋನಪ್ಪನವರ್, ಬಸವರಾಜ್ ದಳವಾಯಿ ಮತ್ತು ಕಾರ್ಯಕರ್ತರು, ಹೋರಾಟಗಾರರು ಉಪಸ್ಥಿತರಿದ್ದರು. Nagesh Naikar, K M M Kannada news, Khanapur.